ರಾಧಕ್ಕ, ನಿಂದು ಪೋಸ್ಟ್ ಬ್ಯಾಂಕ್ ಅಕೌಂಟ್ ಆಯ್ತಾ? ಪೋಸ್ಟ್ ಆಫೀಸಲ್ಲೇ ಪೋಸ್ಟ್ ಬ್ಯಾಂಕ್ ಅಕೌಂಟ್ ಅಂತಾರಲ್ವ, ಅದೇ ಝೀರೋ ಬ್ಯಾಲೆನ್ಸ್ ಅಕೌಂಟು ಆಯ್ತೇನು? ಇಲ್ಲ ಗೀತಾ, ನಂದು ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ಇಲ್ಲ ನೋಡು, ನನಗೆ ಗೊತ್ತೇ ಇಲ್ಲ ನೋಡು. ನಂದು SBI ಬ್ಯಾಂಕಲ್ಲಿ ಒಂದು ಅಕೌಂಟ್ ಐತೆ ಅಷ್ಟೇ ನೋಡು, ಪೋಸ್ಟ್ ಆಫೀಸಲ್ಲಿ ಇಲ್ಲ ನೋಡು ಗೀತಾ. ಮಾಡಿಸ್ಬೇಕಲ್ವ ಪೋಸ್ಟ್ ಆಫೀಸಲ್ಲೂ ಒಂದು, ಚೆನ್ನಾಗಿರುತ್ತೆ. ಪೋಸ್ಟ್ ಆಫೀಸು ಊರುಗಳಲ್ಲೂ ಇರುತ್ತಲ್ವಾ, ಅದೇ ಹಳ್ಳಿಗಳಲ್ಲೂ ಇರುತ್ತಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ ನೋಡು. ನಾವು ಸಿಟಿಗೆ ಹೋಗಬೇಕು ಅಂತ ಏನೂ ಇಲ್ಲ, ಊರುಗಳಲ್ಲೂ ಇರುತ್ತಲ್ವ, ಹಳ್ಳಿಗಳಲ್ಲೂ. ಪೋಸ್ಟ್ ಆಫೀಸಲ್ಲೂ ಸಹ ಒಂದು ಅಕೌಂಟ್ ಮಾಡಿಸೋಣ ಬನ್ನಿ ಅಕ್ಕ. ರಾಧಕ್ಕ, ನೀವು ಒಂದು ಮಾಡಿಸ್ರಿ, ನಾನು ಒಂದು ಮಾಡಿಸ್ತೀನಿ, ಸರಿನಾ? ಹ್ಞೂ ಸರಿ ಗೀತಾ, ಮಾಡಿಸೋಣ ಬಿಡು, ಒಂದು ಇರಲಿ ಬಿಡು. ಪೋಸ್ಟ್ ಆಫೀಸಲ್ಲೂ ಒಂದು ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಒಳ್ಳೇದಲ್ವಾ, ಅದಕ್ಕೋಸ್ಕರ. ಸರಿ ಬಿಡು, ಹೋಗೋಣ. ಅಕ್ಕ, ನಿಮ್ಮದು ಆಧಾರ್ ಕಾರ್ಡ್ ತಗೊಳ್ಳಿ, ಜೆರಾಕ್ಸ್ ಇದ್ರೂ ಪರವಾಗಿಲ್ಲ ತಗೊಳ್ಳಿ. ಆಮೇಲೆ ಫೋನ್ ತಗೊಳ್ಳಿ, ಫೋನ್ ನಂಬರು ಬೇಕಲ್ವಾ, OTP ಬರುತ್ತೆ ಅದಕ್ಕೋಸ್ಕರ. ಆಮೇಲೆ ಹೆಬ್ಬೆಟ್ಟು ಕೊಡಬೇಕು, ಅಲ್ಲಿ ಹೋಗಿ ಮಾಡಿಸ್ಕೊಂಡು ಬರೋಣವಾ? ಹ್ಞೂ ಸರಿ ಗೀತಾ, ಹೋಗಿ ಮಾಡಿಸ್ಕೊಂಡು ಬರೋಣ ಬಾ. ಆಧಾರ್ ಕಾರ್ಡು ಆಮೇಲೆ ಫೋನು ತಗೊಂಡು ಬರ್ತೀನಿ, ಇನ್ನೇನು ಬೇಡ ಅಲ್ವಾ? ಹ್ಞೂ ಇನ್ನೇನು ಬೇಡ ಅನಿಸುತ್ತೆ ಕಣಕ್ಕ, ನನಗೂ ಇಷ್ಟೇ ಗೊತ್ತಿರೋದು. ಅಲ್ಲಿ ಹೋಗಿ ಕೇಳೋಣ ಬಾ, ಕೇಳಿಬಿಟ್ಟು ಏನಾದರೂ ಬೇಕು ಅಂದರೆ ಮತ್ತೆ ವಾಪಸ್ ಬಂದು ತಗೊಂಡೋದ್ರೆ ಆಯಿತು ನೋಡು. ನನಗೂ ಅಷ್ಟೊಂದು ಗೊತ್ತಿಲ್ಲ ಅದ್ರ ಬಗ್ಗೆ, ಕೇಳಿಬಿಟ್ಟು ಅಷ್ಟೇ ಅನಿಸುತ್ತೆ ನನಗೇನು. ಹೋಗಿ ಕೇಳಿಬಿಟ್ಟು ಮತ್ತೆ ಬೇಕು ಅಂದರೆ ಏನಾದರೂ ಬಂದು ತಗೊಂಡೋದ್ರೆ ಆಯಿತು ಬಿಡು. ಇನ್ನೇನು ದೂರ ಏನೂ ಇಲ್ವಲ್ಲ, ಇಲ್ಲೇ ಅಲ್ವಾ ಇರೋದು, ನಮ್ಮ ಮನೆ ಹಿಂದೆನೇ ಐತೆ ಅಲ್ವಾ, ಹೋಗ್ಬಿಟ್ಟು ಬರೋಣ ಬಾ. ತಗೊಂಡು ಬಾ ಹೋಗಕ್ಕ, ಹೋಗೋಣ. ಯಾಕಮ್ಮ ಗೀತಮ್ಮ ಇಷ್ಟು ಅರ್ಜೆಂಟಾಗಿ ಇವಾಗ ಪೋಸ್ಟಲ್ಲಿ ಅಕೌಂಟ್ ಮಾಡಿಸ್ತಾ ಇರೋದು? ಇರಲಿ ಅಜ್ಜಿ, ಒಂದು ಇರಲಿ ಅಂತೇಳ್ಬಿಟ್ಟು ಮನೇಲಿಟ್ಟರೆ ದುಡ್ಡು ಎಲ್ಲ ಖಾಲಿ ಆಗಿಬಿಡುತ್ತೆ ನೋಡು. ಊರಿಗೆ ಹೋದಾಗ ಎಲ್ಲ ಅವರೆಲ್ಲ ಖರ್ಚು ಮಾಡಿಸ್ತಾರೆ, ಅದಕ್ಕೋಸ್ಕರ ನಾನು ಪೋಸ್ಟಲ್ಲಿ ಹಾಕ್ಕೊಂಡ್ರೆ ಇರುತ್ತೆ ನೋಡು. ಊರಿಗೆ ಹೋದರೆ ಅವರೆಲ್ಲ ಖರ್ಚು ಮಾಡಿಸ್ತಾರೆ ಅಜ್ಜಿ, ಕೈಯಲ್ಲಿದ್ದರೆ ದುಡ್ಡೆಲ್ಲ ಖರ್ಚಾಗ್ಬಿಡುತ್ತೆ, ಅದಕ್ಕೋಸ್ಕರ ಪೋಸ್ಟಲ್ಲಿ ಹಾಕ್ಬಿಟ್ರೆ ಖರ್ಚಾಗೋದಿಲ್ಲ ಅಂತ ಅದಕ್ಕೋಸ್ಕರ. ಹ್ಞೂ ಗೀತಮ್ಮ, ನೀನು ಹೇಳೋದು ಸರಿ ನೋಡು, ಮನೇಲಿದ್ದರೆ ಎಲ್ಲ ಖರ್ಚಾಗ್ಬಿಡುತ್ತೆ, ಅದರಲ್ಲಾದರೂ ಇದ್ದರೆ ಇರುತ್ತೆ ನೋಡು. ಹ್ಞೂ ಹೋಗ್ರಿ, ಮಾಡಿಸ್ಕೊಂಡು ಬಾ ಹೋಗ್ರಿ ಒಂದು ಅಕೌಂಟು. ಹ್ಞೂ ನೋಡಮ್ಮ, ನಮ್ಮ ದುಡ್ಡು ನಾವು ಎತ್ತಿಟ್ಕೊಳ್ಳೋದಕ್ಕೆ ಯಾವ ಥರ ಎಲ್ಲ ಪ್ಲ್ಯಾನ್ ಮಾಡಬೇಕಾಗುತ್ತೆ ಅಲ್ವಾ? ಆ ಅಕೌಂಟಲ್ಲಿ ಈ ಅಕೌಂಟಲ್ಲಿ ಇಡಬೇಕಾಗುತ್ತೆ ನೋಡು. ಮನೇಲಿಟ್ಟರೆ ಕೇಳ್ತಾರೆ ಅಲ್ವಾ ಕೊಡು ಅಂತ. ನಿಮಗೆ ಅಂತ ಒಂದು ಸ್ವಲ್ಪ ದುಡ್ಡು ಬೇಕಾಗುತ್ತೆ ಅಲ್ವಾ? ಇನ್ಮೇಲೆ ಹಾಸ್ಪಿಟ್ಲ್ ಖರ್ಚು, ಆ ಖರ್ಚು ಈ ಖರ್ಚು ಅಂತ ನೀನು ಬಸ್ರಿ ಆಗ್ತಾ ಇದೀಯಾ. ಇನ್ಮೇಲೆ ನಿನಗೂ ತಿಂಗಳು ತಿಂಗಳು ಇನ್ನು ಚೆಕಪ್ಗೆ ಅದಕ್ಕೂ ಇದಕ್ಕೂ ಬೇಕಾಗುತ್ತೆ. ಸ್ವಲ್ಪ ಮಿಕ್ಕಿಸ್ಕೋ ಗೀತಮ್ಮ, ನೀನು ಸ್ವಲ್ಪ ಮಿಕ್ಕಿಸ್ಕೊಂಡು ಎತ್ತಿಟ್ಕೋ. ಸುಳ್ಳು ಹೇಳ್ಬಿಟ್ಟು ಎತ್ತಿಟ್ಕೋ. ನಿಜ ಹೇಳಿದ್ರೆ ಇವಾಗ ಯಾರೂ ಕೇಳೋದಿಲ್ಲ ನೋಡು. ಸುಳ್ಳಿನ ದಾರಿಯಲ್ಲೇ ಹೋಗ್ಬೇಕು ನಾವು ಒಂದೊಂದ್ಸಲ ಅನಿಸುತ್ತೆ ನನಗೂ ನನಗೇನೆ. ಹ್ಞೂ ಅಜ್ಜಿ, ನಿಜ ಹೇಳಿದ್ರೆ ಯಾರೂ ಕೇಳೋದಿಲ್ಲ ನೋಡು, ಅದಕ್ಕೇ ಸುಳ್ಳು ಹೇಳಬೇಕು ನೋಡು. ಸುಳ್ಳು ಹೇಳ್ಬಿಟ್ಟು ಇನ್ಮೇಲೆ ನಾನು ಕೂಡಿಟ್ಕೊಳ್ಳೋದನ್ನ ಕಲಿತೀನಿ ಅಷ್ಟೇ. ಹಾಸ್ಪಿಟ್ಲಿಗೆ 200 ರೂಪಾಯಿಗೆ 300 ರೂಪಾಯಿ ಖರ್ಚಾದರೆ ಇನ್ನು 600 ರೂಪಾಯಿ ಖರ್ಚಾಯಿತು, 1000 ರೂಪಾಯಿ ಖರ್ಚಾಯಿತು ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳೆಲ್ಲ ಹೇಳ್ಬಿಟ್ಟು ನಾನು ಇನ್ನು ಎತ್ತಿಟ್ಕೊಳ್ಳೋದನ್ನ ಕಲಿಬೇಕು ಅಷ್ಟೇ. ನಿಜ ಹೇಳಿದ್ರೆ ಯಾರು ಕೇಳೋದಿಲ್ಲ ಕಣಜ್ಜಿ. ನನ್ನ ಫಸ್ಟ್ ಸ್ಯಾಲ್ರಿ ಎಲ್ಲ ಖರ್ಚು ಮಾಡಿಸ್ಬಿಟ್ರು ಕಣಜ್ಜಿ. ನನಗೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಾ ಅದನ್ನು ನೆನೆಸ್ಕೊಂಡ್ರೆ.
ಇವಾಗ ಇದ್ದಿದ್ರೆ ಏನಕ್ಕಾದ್ರೂ ಬೇಕಾಗ್ತಿತ್ತು ನೋಡು. ನನ್ನ ದುಡ್ಡು ನನಗೆ ಇಲ್ದಂಗೆ ಮಾಡಿಬಿಟ್ರು ಕಣಜ್ಜಿ. 20 ರೂಪಾಯಿ ಅಷ್ಟೇ ಕಣಜ್ಜಿ ನಾನು ಉಂಡಿಗೆ ಹಾಕಿರೋದು ನನ್ನ ದುಡ್ಡು. ನಾನು ಒಂದಿನಾನು ರಜಾ ಹಾಕ್ದಂಗೆ ತಿಂಗಳು ಪೂರ್ತಿ ದುಡ್ದಿರೋದು ಕಣಜ್ಜಿ. ಅದು ತಿಂಗಳು ಪೂರ್ತಿ ದುಡಿದು ಬಿಟ್ಟು ತಗೊಂಡೋಗಿದ್ರೆ ಅವರು ಅದನ್ನು ತಗೊಂಬಾ, ಇದನ್ನು ತಗೊಂಬಾ, ಬೆಲ್ಲ ತಗೊಂಬಾ, ಏಲಕ್ಕಿ ಬಾಳೆಹಣ್ಣು ತಗೊಂಬಾ, ಅದು ತಗೊಂಬಾ, ಇದು ತಗೊಂಬಾ ಅಂತ. ಎಮರ್ಜೆನ್ಸಿಗಾಗಿದ್ರೆ ಹೋಗ್ಲಿ ಬಿಡು ಅಂತ ಅನ್ಕೋಬೋದಾಗಿತ್ತು. ಬರೀ ಅದಕ್ಕೂ ಇದಕ್ಕೂ ಖರ್ಚು ಮಾಡಿಸ್ಬಿಟ್ರು ಕಣಜ್ಜಿ. ಹ್ಞೂ, ಹೋಗ್ಲಿ ಬಿಡಮ್ಮ, ಅದನ್ನೆಲ್ಲ ನೆನೆಸ್ಕೋಬೇಡ ಇವಾಗ. ಇವಾಗ ಮುಂದಿಂದು ಯೋಚನೆ ಮಾಡು ಅಷ್ಟೇ. ಅದಕ್ಕೂ ಇದಕ್ಕೂ ಖರ್ಚಾಗ್ಬಿಡ್ತು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಡು ಅಷ್ಟೇ. ಅಂಥವ್ರ ಹತ್ರ ನೀವು ಹಂಗೆ ಇರಬೇಕು ಕಣಮ್ಮ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗಿಬೇಕು ಅಂತಾರಲ್ವಾ ನೋಡಾಗ ಹಂಗೆ. ನೀನು ಸುಳ್ಳು ಹೇಳಿದ್ರು ಯಾರಿಗೂ ಏನೋ ಅನ್ಯಾಯ ಮಾಡ್ತಾ ಇಲ್ವಲ್ಲ, ನಿನ್ನ ದುಡ್ಡು ನೀನು ಎತ್ತಿಟ್ಕೊತಾ ಇದೀಯ ಅಷ್ಟೇ. ಅದರಲ್ಲೇನು ಪರವಾಗಿಲ್ಲ ಬಿಡು. ಸುಳ್ಳು ಹೇಳಿದ್ರು ಏನೂ ಪರವಾಗಿಲ್ಲ ಬಿಡು, ಏನು ದೇವರೇನು ಇದು ಮಾಡಲ್ಲ ಬಿಡು, ಮೆಚ್ಚುತ್ತಾನೆ ಬಿಡು. ಏನಾದರೂ ಅನ್ಯಾಯ ಮಾಡಿದಿದ್ರೆ ಯಾರಿಗಾದರೂ ದೇವರು ಮೆಚ್ಚುತ್ತಾ ಇರಲಿಲ್ಲ. ಇವಾಗ ನೀನು ಸುಳ್ಳು ಹೇಳಿದ್ರು ನಿನ್ನ ದುಡ್ಡು ನೀನು ಎತ್ತಿಕೊಂತೀಯ ಅಷ್ಟೇ, ನಿನ್ಗಂತ ಎತ್ತಿಟ್ಕೊಂತೀಯ, ನಿನ್ನ ಕಷ್ಟಕ್ಕೆ ಅಂತ ಎತ್ತಿಟ್ಕೊಂತೀಯ ಅಷ್ಟೇ ಅಲ್ವಾ? ಹೌದು ಅಜ್ಜಿ, ನೀವು ಹೇಳೋದು ಸರಿನೇ. ನನ್ನ ದುಡ್ಡು ನಾನು ಎತ್ತಿಟ್ಕೊತಾ ಇದ್ದೀನಿ ಅಷ್ಟೇ, ಯಾರಿಗೇನು ಅನ್ಯಾಯ ಮಾಡ್ತಾ ಇಲ್ಲ ಅಲ್ವಾ? ಸುಳ್ಳು ಹೇಳಿ ಎತ್ತಿಟ್ಕೊತಾ ಇದ್ದೀನಿ ಅಷ್ಟೇ. ಮುಕ್ಕಣ್ಣಮ್ಮ, ಜೀವನದಲ್ಲಿ ನಿಜನೇ ಹೇಳ್ತಾ ಇದ್ರೆ ಚೆನ್ನಾಗಿರೋದಿಲ್ಲ ನೋಡು. ಅವಾಗವಾಗ ನಮ್ಮ ಅವಶ್ಯಕತೆಗೆ ತಕ್ಕಂತೆ ಸುಳ್ಳನ್ನು ಹೇಳ್ಬೇಕು ನೋಡು. ಹಂಗಂತ ಅಧರ್ಮದ ಮಾರ್ಗದಲ್ಲಿ ನಡಿಬಾರ್ದು. ಧರ್ಮ ನೋಡಿಕೊಂಡು ನೋಡಿಕೊಂಡು ಇವಾಗ ನೀನೇನು ಅಧರ್ಮದ ಮಾರ್ಗದಲ್ಲಿ ನಡೀತಾ ಇಲ್ಲ ಬಿಡು. ನಿನ್ನ ದುಡ್ಡು ನೀನು ಎತ್ತಿಟ್ಕೊಳ್ಳೋದಕ್ಕೋಸ್ಕರ ಒಂದು ಸುಳ್ಳು ಹೇಳ್ತಾ ಇದೀಯ ಅಷ್ಟೇ. ಯಾರಿಗೂ ನೋವಿಸ್ತಿದ್ದಂಗೆ ಇದು ಮಾಡಬೇಕು ಅಷ್ಟೇ. ಅವಶ್ಯಕತೆ ಇದ್ದಾಗ ಸುಳ್ಳುನು ಹೇಳ್ಬೇಕು ಅಷ್ಟೇ ಕಣಮ್ಮ. ಸುಳ್ಳು ಹೇಳ್ಬಿಟ್ಟು ನೀನು ಎತ್ತಿಟ್ಕೊ ಅಷ್ಟೇ, ನಿನ್ಗಾಗುತ್ತೆ ನೋಡು. ನಿನ್ನ ಖರ್ಚಿಗೆ ಅಂತ ಯಾರು ಕೊಡ್ತಾರೆ ಅಲ್ವಾ? ನೀನೆಲ್ಲ ನಿನ್ನ ದುಡ್ಡೆಲ್ಲ ಎಲ್ಲರಿಗೂ ಕೊಟ್ಕೊಂಡು ಬಂದರೆ ಇವಾಗ ನಿನಗೆ ಬೇಕಾಗುತ್ತೆ, ಅವ್ರೇನು ಬಂದು ಕೊಡ್ತಾರೇನು ನಿನಗೆ? ಯಾರೂ ಕೊಡೋದಿಲ್ಲ. ಮುಖಣ್ಣಜ್ಜಿ, ಇವಾಗ ನನಗೆ ಹಾಸ್ಪಿಟ್ಲಿಗೆ ಬೇಕು, ಯಾರು ಕೊಡ್ತಾರೆ ಅಲ್ವಾ? ಅವರೇನು ಬಂದು ಕೊಡ್ತಾರಾ? ನನ್ನ ಫಸ್ಟ್ ಸ್ಯಾಲ್ರಿ ಎಲ್ಲ ತಿಂದ್ಬಿಟ್ರಲ್ವಾ, ಇವಾಗ ತಗೊಳಮ್ಮ ನಿನಗೆ ಹಾಸ್ಪಿಟ್ಲಿಗೆ ಅಂತ ಏನಾದರೂ ಕೊಡ್ತಾರಾ? ಕೊಡೋರು ಇದ್ದಾರಾ? ನನಗೆ ಒಂದು 500 ರೂಪಾಯಿ ಕೊಡಲಿ ನೋಡೋಣ. ಯಾರು ಒಂದು 500 ರೂಪಾಯಿ ಕೊಡಲ್ಲ. ತಗೊಳಮ್ಮ, ನೀನು ಪ್ರೆಗ್ನೆಂಟ್ ಆಗಿದೀಯಾ, ಹೋಗು ತೋರಿಸ್ಕೊ ಹಾಸ್ಪಿಟ್ಲಿಗೆ ಅಂತ ಕೊಡೋರು ಇದ್ದಾರಾ? ಒಬ್ಬರು ಇಲ್ಲ. ಅದಕ್ಕೇನೆ ನಾನು ಇನ್ನು ಸುಳ್ಳು ಹೇಳ್ಬಿಟ್ಟು ಅಷ್ಟು ಖರ್ಚಾಯಿತು ಇಷ್ಟು ಖರ್ಚಾಯಿತು ಅಂತ ಹೇಳ್ಬಿಟ್ಟು ರಾಮಗೆ ಮಿಕ್ಕಿಸ್ಕೊಂಡು ಮಿಕ್ಕಿಸ್ಕೊಂಡು ಪೋಸ್ಟ್ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ ಅಷ್ಟೇ. ಇರಲಿ, ಏನಕ್ಕಾದ್ರೂ ಬೇಕಾಗುತ್ತೆ, ಕಷ್ಟ ಸುಖಕ್ಕೆ ಬೇಕಾಗುತ್ತೆ, ಕಷ್ಟಕ್ಕೆ ಬೇಕಾಗುತ್ತೆ. ಸರಿ ಗೀತಾ, ಆಧಾರ್ ಕಾರ್ಡ್ ತಗೊಂಡು ಫೋನ್ ತಗೊಂಡು ಬರ್ತೀನಿ, ನೀನು ತಗೊಂಡು ರೆಡಿಯಾಗಿರು ಸರಿನಾ? ಹೋಗೋಣ ಇಬ್ಬರು. ಅಕ್ಕ, ಆಧಾರ್ ಕಾರ್ಡು ಮತ್ತು ಫೋನು ತಂದಿದ್ದೀರಾ? ಹ್ಞೂ ಗೀತಾ, ತಂದಿದ್ದೀನಿ. ಬೇಗ ಆಗುತ್ತೆ ಅಲ್ವಾ ಗೀತಾ? ಮಾಡಿಸೋದು ಬೇಗ ಆಗುತ್ತಾ ಇಲ್ಲ ಲೇಟ್ ಆಗುತ್ತಾ? ಸರ್ವರ್ ಇದ್ದರೆ ಬೇಗ ಆಗುತ್ತೆ ಕಣಕ್ಕ, ಒಂದು 10 ನಿಮಿಷ ಸಾಕು ಅನಿಸುತ್ತೆ, ಒಂದು ಅರ್ಧ ಗಂಟೆನಾದರೂ ಸಾಕು ಅನಿಸುತ್ತೆ, ಬೇಗನೆ ಮಾಡಿಕೊಡ್ತಾರೆ. ಸರ್ವರ್ ಇಲ್ಲ ಅಂದ್ರೇ ಬೇಗ ಮಾಡ್ಕೊಡೋಕ್ಕಾಗೋದಿಲ್ಲ ಅನಿಸುತ್ತೆ ಅಷ್ಟೇ. ನಡೀರಿ ಹೋಗೋಣ, ಹೋಗಿ ಕೇಳೋಣ ಏನಂತಾರೆ ಅಲ್ಲಿ ಅಂತ. ಬೇಗನೆ ಆಗುತ್ತೆ ಕಣಕ್ಕ, ಜನ ಯಾರೂ ಇಲ್ಲ ಅಂತ ಹೇಳಿದ್ರೆ ಬೇಗನೆ ಮಾಡಿಕೊಡ್ತಾರೆ, ಬೇಗನೆ ಆಗುತ್ತೆ, ಅಷ್ಟೇನು ಟೈಮೇನು ತಗೊಳ್ಳೋದಿಲ್ಲ, ಬೇಗನೆ ಮಾಡಿಕೊಡ್ತಾರೆ.
ಪೋಸ್ಟ್ ಆದರೆ ಇಲ್ಲಿ ಎಲ್ಲ ಊರುಗಳಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಇರುತ್ತಲ್ವೇನಕ್ಕ? ಇದು ಬ್ಯಾಂಕ್ ಆದರೆ ಸಿಟಿಗಳ ಕಡೆನೇ, ಸಿಟಿಗೆ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ. ಇದರಲ್ಲಾದರೆ ಬೇಗ ಹಾಕ್ಬೋದು, ಬೇಗ ತಗೋಬೋದು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹ್ಞೂ ಅಲ್ವಾ ಗೀತಾ, ಇದಾದರೆ ಚೆನ್ನಾಗಿರುತ್ತೆ ನೋಡು. ನಾವು ಬಂದು ಇಲ್ಲಿ ತಗೋಬೋದು, ಹಾಕ್ಬೋದು ನೋಡು. ಇವರೇ ತಕ್ಕೊಡ್ತಾರೆ, ಹಾಕ್ಕೊಡ್ತಾರೆ ಅಲ್ವಾ? ಬರೆಯೋದೆಲ್ಲ ಇದನ್ನೇ ಇವರೇ ಮಾಡ್ತಾರೆ. ಚೆನ್ನಾಗಿರುತ್ತೆ ಬಿಡು, ನನಗೂ ಈಸಿ ಆಗುತ್ತೆ ಇದರಲ್ಲಿ ಹಾಕಿದ್ರೆ. ನಾನು ಓಪನ್ ಮಾಡ್ಕೊಳ್ಳೋಣ ಒಂದು, ನಾನು ಸಹ ಒಂದು. ಹ್ಞೂ ರಾಧಕ್ಕ, ಪೋಸ್ಟ್ ಆಫೀಸ್ ಆದರೆ ಹಳ್ಳಿಯಲ್ಲೂ ಇರುತ್ತಲ್ವ, ಊರಲ್ಲೂ ಇರುತ್ತೆ. ಇದು ಬ್ಯಾಂಕ್ ಆದರೆ ಸಿಟಿಗೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಅಷ್ಟೇ. ಬಾರಕ್ಕ ರಾಧಕ್ಕ, ಒಳಗಡೆ ಹೋಗ್ಬಿಟ್ಟು ಕೇಳೋಣ ಬಾ. ಏನು ಗೀತಾ, ಇಷ್ಟು ಬೇಗ ಆಯಿತು ಬಂದಿದ್ದ ಕೆಲಸ? ನಾನು ತುಂಬ ಟೈಮ್ ತಗೊಳುತ್ತೇನೋ, ಲೇಟ್ ಆಗುತ್ತೇನೋ ಅಂದ್ಕೊಂಡಿದ್ದೆ ನೋಡು, ಬೇಗ ಮಾಡಿಕೊಟ್ರು ನೋಡು ಅಲ್ವಾ? ಸೊ ನೀನು ಹೇಳ್ದಂಗೆ ಸರ್ವರ್ ಇದ್ದರೆ ಬೇಗ ಮಾಡಿಕೊಡ್ತಾರೆ ಅಲ್ವಾ? ಹೌದು ನಿಜ. ಹೌದಕ್ಕ, ಜನ ಇಲ್ಲ ಅಂತ ಹೇಳಿದ್ರೆ, ಜನ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ, ಜನ ಇಲ್ಲ ಅಂತ ಹೇಳಿದ್ರೆ ಸರ್ವರ್ ಇತ್ತು ಅಂದರೆ ಬೇಗ ಮಾಡಿಕೊಡ್ತಾರೆ ನೋಡು, ಬೇಗ ಆಗುತ್ತೆ ಕೆಲಸ. ಹೆಂಗೋ ಬಿಡಮ್ಮ ಗೀತಾ, ಬೇಗನೆ ಮುಗೀತು ಕೆಲಸ ಬಂದಿದ್ದಕ್ಕೂ. ನಾನು ಇವತ್ತು ಬರ್ರಿ ನಾಳೆ ಬರ್ರಿ ಅಂತಾರೇನೋ ಅಂದ್ಕೊಂಡಿದ್ದೆ, ಇವತ್ತೇ ಮಾಡಿಕೊಟ್ಬಿಟ್ರು ನೋಡು, ಬೇಗನೆ ಆಯಿತು ಅಲ್ವಾ ಕೆಲಸ? ಹೌದಕ್ಕ, ಇದರಲ್ಲಿ ಇರಲಿ ಒಂದು ನಮ್ಮದು ಅಕೌಂಟ್ ಅಂತ ಹೇಳ್ಬಿಟ್ಟು, ಇದರಲ್ಲಿದ್ದರೆ ಚೆನ್ನಾಗಿ ನಮಗೆ ತಗೊಳಕ್ಕೂ ಬರುತ್ತೆ, ಹಾಕೋದಕ್ಕೂ ಬರುತ್ತಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈಸಿ ಅನಿಸುತ್ತೆ ನೋಡಿ ಇದರಲ್ಲಿ ಅದಕ್ಕೆ. ಹ್ಞೂ ಗೀತಾ, ಇನ್ನು ನೀನು ಎತ್ತಿಟ್ಕೋ, ಇದರಲ್ಲಿ ಎತ್ತಿಟ್ಕೊಳ್ಳೋದನ್ನ ಕಲಿಬೇಕು ನೋಡು. 1 ರೂಪಾಯಿ ಇಲ್ದಂಗೆ ಮಾಡ್ಕೋಬೇಡ, ಯಾರು ಕೊಡೋದಿಲ್ಲ ನೋಡು ನಿನಗೆ ಅವಾಗ. ಇನ್ನು ನಿನಗೂ ಖರ್ಚುಗಳಿರ್ತವೆ, ಹಾಸ್ಪಿಟ್ಲಿಗೆ ಹೋಗಬೇಕು, ತಿಂಗಳು ತಿಂಗಳು ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ವ, ಯಾರು ಕೊಡ್ತಾರೆ ನಿನಗೆ ಅಂತ? ನಿನ್ನ ಖರ್ಚುಗಳು ಇರ್ತಾವಲ್ವ, ಯಾರೂ ಕೊಡೋದಿಲ್ಲ ನೋಡು. ಕೈಯಲ್ಲಿ 1 ರೂಪಾಯಿ ಇಲ್ದಂಗೆ ಮಾಡ್ಕೋಬಾರ್ದು, ಬರೀ ಕೈ ಮಾಡ್ಕೋಬಾರ್ದು ನೋಡು, ಇಟ್ಕೊಂಡಿರಬೇಕು, ಬೇಕಾಗುತ್ತೆ. ಯಾರೂ ಕೊಡೋದಿಲ್ಲ, ಬೇಕಾದಾಗ ಯಾರೂ ಕೊಡೋದಿಲ್ಲ ನೋಡು, ಅದಕ್ಕೋಸ್ಕರ ಇಟ್ಕೊಂಡಿರೋ ಅಷ್ಟೇ. ಮನೆಯಲ್ಲಿ ಇಟ್ಕೊಳ್ಳೋದು ಬೇಡ ಅಂದರೆ ಇದರಲ್ಲಿ ಹಾಕ್ಬಿಡು, ನಿನ್ಗೆ ಹೆಂಗೋ ಬರುತ್ತಲ್ವ ಇದು ತಗೊಳ್ಳೋದು ಹಾಕೋದು, ಹಾಕ್ಬಿಡು, ಆಮೇಲೆ ತಗೊಂಬಿಡು ಯಾವಾಗಾದರೂ ಬೇಕಾದಾಗ ಅಷ್ಟೇ. ಹೌದು ಅಕ್ಕ, ಇನ್ನು ಮನೇಲಿ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ ನೋಡು, ಮನೇಲಿ ಇಟ್ಕೊಂಡ್ರೆ ಖರ್ಚಾಗ್ಬಿಡುತ್ತೆ, ಅದಕ್ಕೋಸ್ಕರ ಇಲ್ಲಿ ಹಾಕ್ಬಿಡ್ತೀನಿ, ಯಾವಾಗಾದರೂ ಬೇಕಾದಾಗ ತಗೊಳ್ಳೋದಕ್ಕಾಗುತ್ತೆ ಅಷ್ಟೇ. ಓಕೆ ವೀಕ್ಷಕರೇ, ಮುಂದೇನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.